ಸ್ವಾಭಿಮಾನಿ ಜನತಾ ಪಕ್ಷ ಅಂದರೆ ಒಂದು ಶಕ್ತಿ. ಇವತ್ತು ಸ್ವಾಭಿಮಾನಿ ಜನತಾ ಪಕ್ಷ ನಾವು ಸುಮ್ಮನೆ ಒಂದು ಪಕ್ಷವನ್ನಾಗಿ ರೂಪಿಸ್ಕೊಂಡು ಸುಮ್ಮನೆ ಹೋರಾಟ ಮಾಡ್ತಾ ಇಲ್ಲ. ಮಾಲೂರು ತಾಲೂಕಿನಲ್ಲಿ ವಿರೋಧ ಪಕ್ಷ ಏನಾದರೂ ಇದೆ ಅಂದರೆ, ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ಇದೆ ಅಂದರೆ ಅದು ಸ್ವಾಭಿಮಾನಿ ಜನತಾ ಪಕ್ಷ. ಇವತ್ತು ಯಾವುದೇ ಸಂದರ್ಭದಲ್ಲಿ ಜನರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆದಾಗ ಜನರಿಗೆ ಭಾಳಷ್ಟು ಹತ್ತಿರವಾಗಿ ಸ್ಪಂದಿಸಿದ್ದೀವಿ ಅಂದರೆ ಅದು ಸ್ವಾಭಿಮಾನಿ ಜನತಾ ಪಕ್ಷ. ಅದು ಇವತ್ತು ತಾವು ತಮಗೆಲ್ಲ ಗೊತ್ತಿದೆ. ಆರೋಗ್ಯದ ವಿಚಾರವಾಗಿ ನಾವು ಇಡೀ ಒಂದು ವರ್ಷ ಇಡೀ ಸಪ್ತಗಿರಿ ಮೆಡಿಕಲ್ ಕಾಲೇಜಿನ ಸಹಯೋಗದೊಂದಿಗೆ ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ, ಬ್ಲಡ್ ಕ್ಯಾಂಪ್ ಮಾಡಿದ್ದೀವಿ. ಮತ್ತು ಏನಿವತ್ತು ಯಾರೇ ಒಬ್ಬರು ತನ್ನ ಮಕ್ಕಳಿಗೆ ಶಾಲೆಗೆ ಸೇರಿಸಲಿಕ್ಕೆ ಸಹಾಯ ಮಾಡಬೇಕು ಅಂದರೆ ಮುಂಚೂಣಿಯಲ್ಲಿ ನಿಂತು ಸಹಾಯ ಮಾಡಿರೋರು ಯಾರನ್ನಿದ್ದರೆ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರು. ಇಡೀ ತಾಲೂಕಿನ ಯಾವುದೇ ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರ ಆಗಬೇಕಂದ್ರೆ ಮುಂಚೂಣಿಯಲ್ಲಿ ನಿಂತು ಸಹಾಯ ಮಾಡಿರೋರು ಅಂದರೆ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರು. ಮತ್ತು ಯಾವುದೇ ಸಂಘಟನೆಗಳು ಹೋರಾಟ ಮಾಡ್ತಾ ಇವೆ ಅಂದರೆ ಈ ತಾಲೂಕಿನಲ್ಲಿ ಆ ಸಂಘಟನೆಗಳಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸ ಸನ್ಮಾನ್ಯ ಹೂಡಿ ವಿಜಯಕುಮಾರ್ ಅವರು ಮಾಡಿದ್ದಾರೆ. ಇವತ್ತು ಯಾವುದೇ ರಸ್ತೆಗಳು ಗುಂಡಿ ಬಿದ್ದರೂ ಸಹ ಮೊದಲನೇದಾಗಿ ಹೊಸೂರು ರಸ್ತೆ ತುಂಬ ಹದಗೆಟ್ಟಂಥ ರಸ್ತೆಗೆ ಆ ಗುಂಡಿ ಮುಚ್ಚುವಂಥ ಕೆಲಸ ಮೊದಲನೇದಾಗಿ ಫಸ್ಟ್ ನಾವು ಪ್ರಾರಂಭ ಮಾಡಿದ್ದು ಬೆಂಗಳೂರು ರಸ್ತೆ, ಎರಡನೇದಾಗಿ ಹೊಸೂರು ರಸ್ತೆಯನ್ನು ಪ್ರಾರಂಭ ಮಾಡಿದ್ವಿ. ಆದರೂ ಆ ಹೊಸೂರು ರಸ್ತೆಯನ್ನು ಗುಂಡಿ ಮುಚ್ಚುವಾಗ ಸನ್ಮಾನ್ಯ ಶಾಸಕರು ನಮ್ಮ ಮೇಲೆ ಪೊಲೀಸರನ್ನು ಕಳಿಸಿ ಗುಂಡಿ ಮುಚ್ಚಬಾರದು ಅಂತ ದೌರ್ಜನ್ಯವನ್ನು ಕೂಡ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಇವತ್ತು ಇಲ್ಲಿ ನಮ್ಮಲ್ಲಿರುವಂಥ ಏನು ನಮ್ಮ ಸ್ವಾಭಿಮಾನಿ ಜನತಾ ಪಕ್ಷದ ಮುಖಂಡರುಗಳೇನಿದ್ದಾರೆ ಅವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕನಲ್ಲಿ ಕೆಲಸ ಮಾಡಿರುವಂಥ ಬಹುತೇಕ ಹಿರಿಯರಿದ್ದಾರೆ. ಅವರುಗಳು ಮತ್ತು ಏನು ಸೆಕೆಂಡ್ ಲೈನ್ ಲೀಡರ್ಸ್ ಇದ್ದಾರೋ ಅವರೆಲ್ಲರೂ ಸಹ ಹಿಂದಿನಿಂದ ಪಕ್ಷಕ್ಕೆ ಪಕ್ಷದಲ್ಲಿ ದುಡಿದಂಥ ಎಲ್ಲ ನುರಿತ ಕಾರ್ಯಕರ್ತರು ಮತ್ತು ಮುಖಂಡರು. ಇವತ್ತು ಅವರೆಲ್ಲ ಮಾರ್ಗದರ್ಶನದಲ್ಲಿ ನಾವು ಸ್ವಾಭಿಮಾನ ಜನತಾ ಪಕ್ಷವನ್ನು ಕಟ್ತಾ ಇದ್ದೀವಿ. ಇವತ್ತು ಸ್ವಾಭಿಮಾನ ಜನತಾ ಪಕ್ಷವನ್ನು ನಾವು ನಾವು ಬೇರೆ ಯಾರೇ ಬಂದು ನಮಗೆ ಸೇರ್ಪಡೆ ಆಗಿ ಅಂದರೆ ನಮ್ಮನ್ನು ಸೇರ್ಪಡೆ ಆಗಿ ಅಂತಲ್ಲ, ನಮ್ಮ ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಆಹ್ವಾನಿಸಬೇಕು. ಆ ಮಟ್ಟಕ್ಕೆ ನಾವು ಶಕ್ತಿಯನ್ನು ತುಂಬಿ ಈ ತಾಲೂಕಿನ ನಮ್ಮ ಕಾರ್ಯಕರ್ತರು ಮುಖಂಡರುಗಳನ್ನ ಪ್ರತಿ ಬೂತ್ ಮಟ್ಟದಿಂದ ತಾಲೂಕಿನ ಮಟ್ಟದವರೆಗೂ ಕಾರ್ಯಕರ್ತರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಏನು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಸಹಕಾರ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಮುಖಂಡರುಗಳಿಗೆ ಅಧಿಕಾರವನ್ನು ಕೊಡಿಸುವಂಥ ಕೆಲಸ ಮಾಡ್ತೀವಿ. ಕೊಟ್ಟು ಅವರನ್ನು ಶಕ್ತಿಯುತವಾಗಿ ಬೆಳೆಸಿ ಇದೇ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಯಾವ ನಾಯಕರು ಇವತ್ತು ನಾವು ಅಲ್ಪ ಮತಗಳಿಂದ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸೋತಿದ್ದೀವಿ. ಎರಡು ಸಾವಿರದ ಇಪ್ಪತ್ತೆಂಟಿಗೆ ನಾವು ಚುನಾವಣೆಯಲ್ಲಿ ಹೂಡಿ ವಿಜಯಕುಮಾರ್ ಅವ್ರನ್ನ ಗೆಲ್ಲಿಸೋದೇ ನಮ್ಮ ಗುರಿ ಅಂತೇಳಿ ನಾವೆಲ್ಲರೂ ಸಹ ನಮ್ಮ ಮುಖಂಡರುಗಳ ಒಟ್ಟಿಗೆ, ಕಾರ್ಯಕರ್ತರ ಒಟ್ಟಿಗೆ ಇವತ್ತು ಏನು ನಮ್ಮ ಜೊತೆಯಲ್ಲಿ ಹೊಸದಾಗಿ ಸೇರ್ಪಡೆ ಆಗಬೇಕು ಅಂತಿದ್ದಾರೆ ಅವರೆಲ್ಲರನ್ನೂ ಸೇರಿಸ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸ ಮಾಡ್ತೀವಿ. ತಮ್ಮೆಲ್ಲರೂ ತಮ್ಮೆಲ್ಲರಿಗೂ ನಾನು ಹೇಳೋದಿಷ್ಟೇ, ಯಾರು ನಿಮ್ಮ ಮುಖಾಂತರ ಯಾರು ನಮ್ಮ ಸ್ನೇಹಿತರಿದ್ದೀರಿ, ಯಾರು ನಮ್ಮೊಟ್ಟಿಗೆ ಕೆಲಸ ಮಾಡದಂತಿದ್ದೀರಿ, ಯಾವ ವಿವಿಧ ಪಕ್ಷಗಳಲ್ಲಿ ಕೆಲಸ ಮಾಡಿದಂಥ ಅನುಭವಸ್ಥರು ಏನಾದರೂ ನಮ್ಮ ಈ ತಾಲೂಕಿನ ಅಭಿವೃದ್ಧಿ ಆಗಬೇಕು, ಈ ತಾಲೂಕಿನಲ್ಲಿ ಒಳ್ಳೆ ನಾಯಕನ ನಾವು ಗುರುತಿಸ್ಬೇಕು, ಈ ತಾಲೂಕಿನಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರವನ್ನ ನಿಲ್ಲಿಸಬೇಕು ಅಂದ್ರೆ ನಮ್ಮೊಟ್ಟಿಗೆ ಸೇರ್ಕೊಳ್ಳಿ, ಕೆಲಸ ಮಾಡೋಣ ಅಂತ.